ಟಿ.ಗೊಲ್ಲಹಳ್ಳಿಯಲ್ಲಿ ಬೀದಿ ನಾಯಿಗಳ ಅಟ್ಟಹಾಸಕ್ಕೆ 15 ಕುರಿಗಳು ಬಲಿ. ಗ್ರಾಮದ ನಾರಾಯಣಪ್ಪರವರಿಗೆ ಸೇರಿದ ಕುರಿಗಳು ಸಾವು, ಸುಮಾರು 1.5 ಲಕ್ಷ ರೂಪಾಯಿ ನಷ್ಟ. ಬೀದಿ ನಾಯಿಗಳ ಅಟ್ಟಹಾಸಕ್ಕೆ 15 ಕುರಿಗಳು ಬಲಿ ಆಗಿರುವ ಘಟನೆ ಟಿ.ಗೊಲ್ಲಹಳ್ಳಿ ಗ್ರಾಮದಲ್ಲಿ ಕಳೆದ ಸೋಮವಾರ ಸಂಜೆ ನಡೆದಿದೆ. ಕೆಜಿಎಫ್ ತಾಲೂಕಿನ ಟಿ.ಗೊಲ್ಲಹಳ್ಳಿ ಗ್ರಾಮದ ನಾರಾಯಣಪ್ಪರವರು ಎಂದಿನಂತೆ ಕುರಿಗಳನ್ನ ಮೇಯಿಸಲು ಹೋಗಿದ್ದು, ಸಂಜೆ ಕುರಿಗಳೊಂದಿಗೆ ಹಿಂತಿರುಗುತ್ತಿದ್ದ ವೇಳೆ ಮೇಲೆರಗಿದ 6ಕ್ಕೂ ಹೆಚ್ಚು ಬೀದಿ ನಾಯಿಗಳು ಕುರಿಗಳ ಮೇಲೆ ದಾಳಿ ನಡೆಸಿವೆ. ಈ ವೇಳೆ 15 ಕುರಿಗಳು ತೀವ್ರ ಗಾಯಗೊಂಡು ಸಾವನ್ನಪ್ಪಿವೆ. ಕುರಿ ಸಾಕಾಣಿಕೆಯಿಂದಲೇ ಜೀವನ ನಡೆಸುತ್ತಿರುವ ನಾರಾಯಣಪ್ಪ ಅವರ ಕುಟುಂಬ 15 ಕುರಿಗಳ ಸಾವನ್ನಪ್ಪಿದ್ದರಿಂದ 1.5 ಲಕ್ಷ ರೂಪಾಯಿಗಳು ನಷ್ಟವಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಹಲವು ಬಾರಿ ಬೀದಿ ನಾಯಿಗಳ ದಾಳಿಯಿಂದ ಹಲವು ಕುರಿಗಳು ಬಲಿಯಾಗಿವೆ. ಆದರೂ ಅಧಿಕಾರಿಗಳು ಬೀದಿ ನಾಯಿಗಳ ಹಾವಳಿ ತಡೆಯಲು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ನಾರಾಯಣಪ್ಪ ಮತ್ತು ಮಗ ಪ್ರಸನ್ನ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಬೇತಮಂಗಲ ಪಶು ವೈದ್ಯಾಧಿಕಾರಿ ತ್ರಿಮೂರ್ತಿ ನಾಯಕ್ ಭೇಟಿ ನೀಡಿ ಕುರಿಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಇಲಾಖೆಯಿಂದ ಪರಿಹಾರ ದೊರಕಿಸುವ ಭರವಸೆ ನೀಡಿದ್ದಾರೆ.
ನಾರಾಯಣಪ್ಪ, ಟಿ.ಗೊಲ್ಲಹಳ್ಳಿ. ಕುರಿ ಮೇಯ್ಸೋಕೆ ಹೋಗಿ ಹಿಂಗೆ ನಾಯಿಗಳು ಬಂದು 15 ಕುರಿನ ಇದು ಕಚ್ಚಾಡ್ಬಿಟ್ಟವೆ. ಕುರಿ ಸತ್ತೋಗೈತೆ. ನೀವು ನಷ್ಟ ನಿಮ್ಮ ಪರಿಹಾರಕ್ಕೆ ಕೊಡಬೇಕು ಗೌರ್ಮೆಂಟಿಂದ ಅಂದು ನಾನು ಹೇಳ್ತಾ ಇದ್ದೀನಿ. ಡಾಕ್ಟ್ರು ಬಂದು ಆಪ್ರೇಷನ್ ಮಾಡಿ ನೋಡಿದ್ರು. ಸರಿ, ನಾವು ಮೇಲೆ ಕಟ್ಟಿ ಕಳಿಸ್ತೀವಿ ಅಂತ ಹೇಳಿದ್ರು.
ಗೊಲ್ಲಹಳ್ಳಿ ದಾರಿಲಿ ಬರಬೇಕಾದ್ರೆ ಕುರಿಗಳು, ನಾಯಿಗಳು ಬಂದು, ಆರು ನಾಯಿಗಳು ಬಂದು ಅಟ್ಟಾಡಿಸ್ಕೊಂಡು 15 ಕುರಿಗಳನ್ನ ಕಚ್ಚಿ ಸಾಯಿಸಿರೋದು. ಆರು ಕುರಿಗಳನ್ನ ಡಾಕ್ಟ್ರ್ ಬಂದು ಆಪ್ರೇಷನ್ ಮಾಡಿ ಫೋಟೋ ರಿಪೋರ್ಟ್ ತಗೊಂಡೋಗಿದ್ದಾರೆ. ಇನ್ನೂ ಒಂಬತ್ತು ಕುರಿಗಳಿದ್ದಾವೆ, ಕೊನೆ ಹೊಸದಲ್ಲಿದ್ದಾವೆ. ಅದಕ್ಕಾಗಿ ಇದನ್ನು ಗಮನಕ್ಕೆ ತರಿಸ್ತಾರೆ. ಹಟ್ಟಿಯಲ್ಲೇ ಬಂದು ಬೀದಿ ನಾಯಿಗಳು, ಗ್ರಾಮದ ನಾಯಿಗಳು ಮೂರು ಮರಿಗಳು ತಿಂದಾಕಿದ್ದಾವೆ ಮೊದಲೇ ಮುಂಚಿತವಾಗಿ. ನಾವು ಗ್ರಾಮದಲ್ಲಿ ಎಲ್ರಿಗೂ ಹೇಳಿದ್ದೀವಿ, ತಿಳಿಸಿದ್ದೀವಿ. ಆದರೆ ಅದನ್ನು ಯಾರೂ ತಡೆ ಮಾಡಲಿಲ್ಲ. ಅದಕ್ಕೆ ಮತ್ತೆ ಈಗ ರಿಪೀಟ್ ಆಗಿದೆ. ಇದನ್ನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಕ್ರಮ ತಗೋಬರ್ಬೇಕು.